ಈ ಕ್ಷಣಕ್ಕೂ ಕೂಡ ಧರ್ಮಸ್ಥಳ ಅಂದಾಗ ಒಂದು ಕ್ಷಣ ಬೆಚ್ಚಿ ಬೀಳುವಂಥ ಸನ್ನಿವೇಶ.
ಡೆಫಿನೆಟ್ಲಿ.
ನನಗೆ ಕಾನೂನಾತ್ಮಕವಾಗಿ ಏನಾಗ್ತಿದೆ ಅನ್ನೋದನ್ನು ತಿಳಿಸ್ಬೋದಾ?
ಮೇಡಮ್, ನಿನ್ನೆ ಇವ್ರು ಎಕ್ಸ್ ಪಾರ್ಟಿ ಇಂಜೆಕ್ಷನ್ ತಗೊಂಬಂದಿದ್ದಾರೆ.
ಹ್ಮ್.
ನಾವು I can take up name also, ಯಾಕಂದ್ರೆ ಜಡ್ಜ್ ಅವ್ರು ಹೇಳಿದ್ದಾರೆ ಅವ್ರ ಹೆಸರನ್ನು ತಗೊಳ್ಬೋದು.
ಹ್ಮ್. ಹ್ಮ್.
ಬಟ್ ಇಲ್ಲಿ ಕೂಡ ಅವ್ರಿಗೆ I think ಕೆಟ್ಟ ಪದಗಳನ್ನ ಅಥವಾ ಮೀಡಿಯಾ ಟ್ರಯಲ್ನ ಕಂಡಕ್ಟ್ ಮಾಡಕ್ ಹೋಗ್ಬೇಡಿ.
ಹ್ಮ್. ಹ್ಮ್.
ಆಮೇಲೆ ಈ ಸದ್ಯಕ್ಕೆ ಆರೋಪ ಇದೆ ಅಷ್ಟು ಬಿಟ್ರೆ I think don't conclude him as a convicted person ಅಂತ ಹೇಳಿ.
ಹ್ಮ್. hmm.
So keep keeping that in mind,
ಹ್ಮ್.
ಧರ್ಮಸ್ಥಳದ ಧರ್ಮಾಧಿಕಾರಿಯ ಕುಟುಂಬದವರು I think Harshendra Jain ಅವರು ಒಂದು ಮುನ್ನೂರ ಮೂವತ್ತ ಒಂಬತ್ತು ಜನರ ವಿರುದ್ಧ ಒಂದು ಎಕ್ಸ್ಪಾರ್ಟಿ ಇಂಜೆಕ್ಷನ್ ತಗೊಂಡ್ಬಂದಿದ್ದಾರೆ.
ಹ್ಮ್. ಹ್ಮ್.
ಜೊತೆ ಒಂದು ಗಿಗ್ ಆರ್ಡರ್ ಇದೆ, ಅಂದ್ರೆ ಎಂಟು ಸಾವಿರದ ಎಂಟುನೂರು ಕಂಟೆಂಟ್ನ ಕಿತ್ತು ಬಿಸಾಕಿ ಅಂತ ಅದೊಂದು ಗಿಗ್ ಆರ್ಡರ್ ಇದೆ.
ಹ್ಮ್.
ನಿನ್ನೆ ಅದರ ಅಬ್ಜೆಕ್ಷನ್ನು ಮತ್ತೆ ಆ, ಅದು ಕ್ಲಾರಿಟಿನ ಕೇಳಲಿಕ್ಕೆ ನಾವು ಒಂದು ಟೀಮ್ ಅಂದ ಎ ಪಿ ರಂಗನಾಥ್, ಅಡ್ವೊಕೇಟ್ ಬಾಲನ್ನು, ಪ್ರದೀಪ್, ನಾವು. ಇನ್ಫ್ಯಾಕ್ಟ್ ನಾನು ಯಾವ್ದು ಪಕ್ಕದ ಕೋರ್ಟಲ್ಲಿದೆ, but they all engaged, so I was informed.
Hmm.
So ನಾನು ನಾನು ನಮ್ಮ ನಮ್ಮ ಹುಡುಗರನ್ನ ಬಿಟ್ಟಿದ್ದೆ.
ಹ್ಮ್.
ಸೊ ಅಲ್ಲಿ ನಮ್ಮ ನಮ್ಮ ಜಡ್ಜ್ ಸಾಹೇಬ್ರು ಏನ್ ಹೇಳಿದ್ರು ಅಂತಂದ್ರೆ, ಬ- ಬಾಲನವ್ರ ಪ್ರಶ್ನೆ ಅದೇ ಆಗಿತ್ತು.
ಹ್ಮ್. ಹ್ಮ್.
ಅಲ್ಲ ಸ್ವಾಮಿ, ನೀವು ಧರ್ಮಸ್ಥಳದ ಹೆಸರು ತಗೊಂಬಿಡಿ ಅಂತೀರಾ, ಕುಟುಂಬದ ವೀರೇಂದ್ರ ಹೆಗ್ಗಡೆ ಕ- ಕ- ತಗೊಂಬಿಡಿ ಅಂತ ಹೇಳ್ತಾರ.
ಹ್ಮ್.
ಆ ಆ ಕಂಪ್ಲೇಂಟ್ ಕೊಟ್ಟಿರೋ ಭೀಮಾ ಮೆನ್ಷನ್ ಮಾಡ್ಕೊಟ್ಟಿದ್ದಾನೆ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದೆ ಅಂತ.
ಹ್ಮ್. ಹ್ಮ್. ಹ್ಮ್.
ನಾವ್ಯಾರು ತಗೊಳ್ತಾ ಇಲ್ಲ, ನಾವ್ಯಾರು ಅಪಪ್ರಚಾರ ಮಾಡ್ತಾ ಇಲ್ಲ.
ಹ್ಮ್.
ಮೀಡಿಯಾಗೆ ಏನ್ ಬೇರೆ ಕೆಲಸ ಇಲ್ವಾ ಅವ್ರ ಹೆಸರನ್ನ ಡ್ಯಾಮೇಜ್ ಮಾಡ್ಲಿಕ್ಕೆ?
ಹ್ಮ್.
ಸೊ ಹಾಗಾಗಿ ಈ ತರ ನೀವು ಎಕ್ಸ್ಪಾರ್ಟಿ ಆರ್ಡರ್ನ ಕೊಟ್ರೆ ಮ- ಹಾಗಾದ್ರೆ ಫ್ರೀಡಮ್ ಆಫ್ ಸ್ಪೀಚ್ ಎಲ್ಲಿದೆ?
ಹ್ಮ್. ಹ್ಮ್, ಹ್ಮ್.
ಆರ್ಟಿಕಲ್ ಹತ್ತೊಂಬತ್ತರಲ್ಲಿ ವಾಕ್ ಸ್ವಾತಂತ್ರ್ಯ ಅಂತ ನಾವು ಹೇಳ್ಕೊಳ್ತೀವಿ.
ಹ್ಮ್. ಹ್ಮ್, ಹ್ಮ್.
ಈಗ ಅಲ್ಲಿ ನಡೆದಿರುವ ಕಹಿ ಘಟನೆಯ ಬಗ್ಗೆ ನಾವು ಮಾತಾಡ್ಲಿಲ್ಲ ಅಂತಂದ್ರೆ ಇದು ಮ- ವಿಮರ್ಶೆ ಹೇಗಾಗತ್ತೆ?
ಹ್ಮ್. ಹ್ಮ್, ಹ್ಮ್.
ಸ- ಸಾಮಾಜಿಕವಾಗಿ ನ್ಯಾಯ ಎಲ್ಲಿ ಸಿಗುತ್ತೆ? ನ್ಯಾಯಾಲಯನೇ ಈ ತರ ನಮ್ಗೆ ದಿಗ್ಬಂಧನ ಆಗ್ಬಿಟ್ರೆ ಅಥವಾ ಮಾಧ್ಯಮಗಳಿಗೆ ಅಂದಾಗ, ಅವಾಗ ಜಡ್ಜವರು ಇಲ್ಲ ಇಲ್ಲ, ನನ್ನ ನನ್ನ ಹೇಳಿಕೆನ ಅಥವಾ ನನ್ನ ಆದೇಶವನ್ನ ನೀವು ತಪ್ಪರ್ಥ ಮಾಡ್ಕೊಳಕ್ ಹೋಗ್ಬೇಡಿ.
ಹ್ಮ್, ಹ್ಮ್, ಹ್ಮ್.
ಧರ್ಮದಿಂದ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಹೆಸರನ್ನು ತಗೊಳ್ಬೋದು ಅಂಡ್ ಧರ್ಮಸ್ಥಳದ ಹೆಸರು ತಗೊಳ್ಬೋದು.
ಓಕೆ ಓಕೆ
ಮೀಡಿಯಾ ಟ್ರಯಲ್ ಮಾತ್ರ ಮಾಡಬೇಡಿ ಅಂತ ನಾನು ಆದೇಶ ಮಾಡಿದ್ದೀನಿ ಹೊರತು, ಅಂದ್ರೆ ಅವರು ಆರೋಪಿ ಆಗೋಯ್ತು ಶಿಕ್ಷೆ, ಈ ತರ ಒಂದು ಕನ್ಕ್ಲೂಷನ್ ಬರಕ್ ಹೋಗ್ಬೇಡಿ.
ಅಂದ್ರೆ ತೇಜೋವಧೆ ಆಗಬಾರದು.
ತೇಜೋವಧೆ ಆಗ್ದಿದ್ದಂಗೆ you can take his name, you can also accuse him.
Okay
ಅವರು ಮತ್ತೆ ಅವರ ಫ್ಯಾಮಿಲಿನ ಅಕ್ಯೂಸ್ ಕೂಡ ಮಾಡಬಹುದು.
ಹಾ.
ನಮ್ಮ ಕಾನೂನ ದಿಗ್ಬಂಧ ಏನಿಲ್ಲ. ಅವರ ಓನ್ಲಿ ವರಿ is ಅಕಸ್ಮಾತ್ ಅವರು ವಿಕ್ಟಿಮ್ I mean victim ಆಗಿದ್ರೆ tomorrow you should not suffer with the reputation damages.
ಹಾ. ಹ್ಮ್, ಹ್ಮ್. ಹ್ಮ್.
ಹಾಗಾಗಿ ಆ, ಮಾತಾಡ್ಬೇಕಾದಾಗ ಅಥವಾ ಧರ್ಮಸ್ಥಳದ ಹೆಸರು ತಗೊಳ್ಬೇಕಾದ್ರೆ ಒಂದು ಜವಾಬ್ದಾರಿ ಇರಲಿ ಅಷ್ಟೇ.
Right.
This is what Judge Saheb ಹೇಳಿರೋದು.
hmm.
ಸೊ I am just ಏನೋ putting across to the public. ನಿಮ್ಮ ವಾಣಿ I think first time ನಾನು ಬೆಳಗ್ಗೆ ನಾನು ಮೊಬೈಲಲ್ಲಿ ಹೇಳಿದೆ.
ಹಾ, ಒಂದು clarity definitely.
I think I think T V ಮಾಧ್ಯಮದ ಮುಂದೆ ಮೊದಲ ಬಾರಿಗೆ ಹೇಳ್ತಾ ಇರೋದು.
ಹಾ.
And this is what and ಯಾವ ಮಾಧ್ಯಮದವರು ಭಯ ಬೀಳುವಂತ ಅವಶ್ಯಕತೆ ಇಲ್ಲ.
ಹಾ, ಹಾ.
ಆ, ನೀವು ಸಾರಾಸಗಟಾಗಿ ಧರ್ಮಸ್ಥಳದ ಹೆಸರನ್ನ ಬಳಸಬಹುದು.
ಹ್ಮ್.
ಧರ್ಮಸ್ಥಳನ ಅನ್ನೋದು ಕೋಟ್ಯಾಂತರ ಜನರ ಆಸ್ತಿ.
ಹ್ಮ್.
ಈ ದೇಶದ ಸಂವಿಧಾನ ಕೆಳಗಡೆ ಬರುವಂತ ಒಂದು ಜಾಗ ಆಗಿರೋದ್ರಿಂದ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಿದ್ದಲ್ಲ ಅದು.